Bangalore to Hampi ಒಂದು ಲಕ್ಸುರಿ ರೋಡ್ ಟ್ರಿಪ್ ಹೇಳ್ತೀನಿ ನೋಡಿ. ಶನಿವಾರ ಬೆಳಗ್ಗೆ 6 ಗಂಟೆಗೆ ಬೆಂಗಳೂರಿಂದ ಹೊರಡಿ. ಬೆಂಗಳೂರಿಂದ Hampi ಗೆ ಒಟ್ಟು 352 ಕಿಲೋಮೀಟರ್ ಆಗುತ್ತೆ. 7:30 ಅಷ್ಟೊತ್ತಿಗೆ ಸಿರಾ ರೀಚ್ ಆಗಿರ್ತೀರಾ. ಅಲ್ಲಿ A to ಬಿಗೆ ಹೋಗಿ ಮಿನಿ ಟಿಫಿನ್ ನ ಟ್ರೈ ಮಾಡಿ. ಯಾಕೆಂದ್ರೆ variety is the spice of life ಅಲ್ವಾ. ಚಿತ್ರದುರ್ಗ ಆಗ್ತಿದ್ದಂಗೆ ಲೆಫ್ಟ್ ತಗೊಂಡು ಹೊಸಪೇಟೆ ಹೈವೇನ ಜಾಯ್ನ್ ಆಗಿ. ಹೋಗ್ತಾ ವಿಂಡ್ ಮಿಲ್ಲು, ಆ ಹಸಿರು ಗದ್ದೆ, ತೆಂಗಿನ ಮರ, ಹಾಗೆ ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳನ್ನ ನೋಡ್ತಾ ಇದ್ರೆ Hampi ಬಂದಿದ್ದೆ ಗೊತ್ತಾಗಲ್ಲ. Hampi ಲಿ ಇರೋದಕ್ಕೆ ಅಂತ ನಾವು ಒಂದು ರೆಸಾರ್ಟ್ ಬುಕ್ ಮಾಡಿದ್ದೆ. ಅದ್ರ ಹೆಸರು Evolve back Hampi ಅಂತ. ನಾವು ಎಂಟರ್ ಆಗ್ತಿದ್ದಂಗೆ ನಮ್ ಕಾರ್ ಮೇಲೆ ರೋಸ್ ಪೆಟಲ್ಸ್ ಎಲ್ಲ ಹಾಕಿ welcome ಮಾಡ್ತಾರೆ. ಈ ರೆಸಾರ್ಟು ಹೊರಗಡೆಯಿಂದನೇ ಪ್ಯಾಲೇಸ್ ತರ ಇದೆ. ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಗೆಸ್ಟ್ಗಳನ್ನ ಮಹಾರಾಜ ಮಹಾರಾಣಿ ತರ ಟ್ರೀಟ್ ಮಾಡ್ತಾರೆ. ಬಂದ್ ಕೂಡಲೇ ನಮಗೆ ಕುಂಕುಮ ಇಟ್ಟು, ಆರತಿ ಎತ್ತಿ, ಹಾರ ಹಾಕಿ ನಮಗೆ welcome ಮಾಡ್ತಾರೆ. ಇವ್ರದ್ದು ವೆಲ್ಕಮ್ಮೇ ಎಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ಏನ್ ನೋಡೋಣ ಬನ್ನಿ. ಅದಾದ್ಮೇಲೆ ತೆಂಗಿನಕಾಯಿ ಹಾಲು ಮತ್ತೆ ಬೆಲ್ಲ ಹಾಕಿರೋ ಒಂದು welcome drink ಕೊಡ್ತಾರೆ. ಅದನ್ನ ಕುಡಿತಾ ಕುಡಿತಾ ಏನೇನು ಆಕ್ಟಿವಿಟೀಸ್ ಇದೆ, ರೆಸಾರ್ಟ್ ಹೇಗಿದೆ ಅಂತೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ. ನೀವು ಆರೆಂಜ್ ಕೌಂಟಿ ಹೆಸರು ಕೇಳಿರ್ಬೋದು, ಅದೇ ಈಗ Evolve back ಆಗಿರೋದು. ರೂಮ್ ಅಂತೂ ಬಹಳನೇ ದೊಡ್ಡದಾಗಿದೆ, ಹಾಗೆ ತುಂಬಾ ಲಕ್ಸುರಿಯಸ್ ಆಗಿದೆ. King size bed, coffee table, dressing table, ಹಾಗೆ ಡೈನಿಂಗ್ ಟೇಬಲ್, ಸೋಫಾ ಏರಿಯಾ ಎಲ್ಲ ಇದೆ. ಬಾತ್ರೂಮ್ ಅಷ್ಟೇ ತುಂಬಾ ದೊಡ್ಡದಾಗಿ ಕ್ಲೀನ್ ಅಂಡ್ ನೀಟ್ ಆಗಿದೆ. ಇನ್ ಬಾಲ್ಕನಿಯಲ್ಲಿ ಸಿಟ್ಟಿಂಗ್ ಏರಿಯಾ ಪ್ಲಸ್ ಜಕೂಸಿ ಇದೆ with a beautiful view too. ಒಟ್ನಲ್ಲಿ Evolve back ರೆಸಾರ್ಟ್ದು ರೂಮ್ಸ್ಗಂತೂ 10 on 10 ಕೊಡ್ಬೋದು. ನಾನು ಹೋಗಿದ್ದ ದಿನ ಓಣಂ ಇದ್ದಿದ್ರಿಂದ ಅದ್ರದ್ದು ಡೆಕೋರೇಷನ್ಸು ಹಾಗೆ ಓಣಂ ರಿಲೇಟೆಡ್ ಸ್ಪೆಷಲ್ ಡಿಶಸ್ ಕೂಡ ಮಾಡಿದ್ರು. ಆ ಥಾಲಿನ ನಾನು ಟೇಸ್ಟ್ ನೋಡಿದೆ, ತುಂಬಾನೇ ಚೆನ್ನಾಗಿತ್ತು. ನಮ್ಮ ಪ್ಯಾಕೇಜಲ್ಲಿ ಡಿನ್ನರ್ ಮತ್ತೆ ಬ್ರೇಕ್ಫಾಸ್ಟ್ ಇನ್ಕ್ಲೂಡೆಡ್ ಇತ್ತು. ಸೊ ಡಿನ್ನರ್ಗೆ ನಾನು ನಾನ್ ವೆಜ್ ಪ್ಲಾಟರ್ ಮತ್ತೆ ಮಟನ್ನ ಟೇಸ್ಟ್ ನೋಡಿದೆ, ಅದು ಕೂಡ ತುಂಬಾ ಚೆನ್ನಾಗಿತ್ತು. ಊಟ ಆದಮೇಲೆ ರಿಲ್ಯಾಕ್ಸ್ ಮಾಡೋಕ್ಕೆ ನಾನು ಸ್ಪಾಗ್ ಹೋಗಿದ್ದೆ. ಇದು ಒಂದು authentic Ayurvedic spa. Trust me, it was very relaxing. ಈ ಹೋಟೆಲ್ದು ಆರ್ಕಿಟೆಕ್ಚರ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ? ಹಂಪೆ ಮತ್ತು ಅದರ ಹಿಸ್ಟ್ರಿಗೆ ಮ್ಯಾಚ್ ಆಗೋ ಥರ ಕಟ್ಟಿದ್ದಾರೆ. ಆಕ್ಟಿವಿಟೀಸ್ ಅಂತ ನೇಚರ್ ವಾಕು, ಹೆರಿಟೇಜ್ ವಾಕ್ ಅಂತ ಇರುತ್ತೆ. ಇನ್ ಸಂಜೆ ಹೊತ್ತು ರೆಸಾರ್ಟ್ ತುಂಬಾ ದೀಪಗಳನ್ನ ಹಚ್ಚಿರ್ತಾರೆ. ಆ ಚಂದ್ರಮನ ಬೆಳಕಲ್ಲಿ ಈ ರೆಸಾರ್ಟ್ ಒಂದು ದೊಡ್ಡ ಪ್ಯಾಲೇಸ್ ತರನೇ ಕಾಣಿಸುತ್ತೆ ಅನ್ಬೋದು. ಲೈವ್ ಮ್ಯೂಸಿಕ್ ಮತ್ತೆ Hampi ದು ಸ್ಟೋರಿ ಟೆಲ್ಲಿಂಗ್ ಸೆಷನ್ಸ್ ಕೂಡ ಇರುತ್ತೆ.
Commander-in-chief of the Sultanates who captures the king and he was taken.
ಇನ್ ರೂಮಿನ ಹೊರಗಡೆ ಅಂತೂ ತಾವರೆ ಕೊಳಗಳನ್ನ ನೋಡ್ಬೋದು. ಎಂಥ ಉರಿ ಬಿಸಿಲಿರ್ಲಿ, ಈ ರೆಸಾರ್ಟ್ ಮಾತ್ರ ಯಾವಾಗಲೂ ತಂಪಾಗಿರುತ್ತೆ. ಈ ಥರ ಲಕ್ಸುರಿ ಪ್ರಾಪರ್ಟಿಗೆ ಹೋದಾಗ ಏನು ಅನ್ಸುತ್ತೆ ಗೊತ್ತಾ? ಇಷ್ಟರ ಮಟ್ಟಿಗೆ ಬೆಳೆದಿದ್ದೀನಿ ಅಂತ ನನ್ನ ಮೇಲೆ ನನಗೆ ಹೆಮ್ಮೆ ಆಗುತ್ತೆ. ಇನ್ನಷ್ಟು ಕಷ್ಟಪಟ್ಟು ಕೆಲಸ ಮಾಡಬೇಕು ಅಂತ ಮೋಟಿವೇಶನ್ ಬರುತ್ತೆ. ಹಾಗೆ ಇನ್ನೂ ಹೊಸ ಜಾಗಗಳು ನೋಡಬೇಕು ಅಂತ ಕನಸುಗಳು ಹುಟ್ಟುತ್ತೆ. ನಾವೆಲ್ಲರೂ ವರ್ಷ ಇಡೀ ಕಷ್ಟಪಟ್ಟು ಕೆಲಸ ಮಾಡ್ತೀವಿ. ವರ್ಷಕ್ಕೆ ಒಂದ್ಸತಿ ಈ ಥರ ಲಕ್ಸುರಿ ಹಾಲಿಡೇ ಎಲ್ಲರೂ ಡಿಸರ್ವ್ ಮಾಡ್ತಾರಲ್ವಾ? ಇನ್ನು ಬೆಳಗ್ಗೆ ನೇಚರ್ ವಾಕ್ ಮುಗಿಸ್ಕೊಂಬಂದು ಬ್ಲ್ಯಾಕ್ ಕಾಫಿ ಮಾಡಿಕೊಂಡು ಬಾಲ್ಕನಿಗೆ ಹೋಗಿ ಆ ನೇಚರ್ನ ನೋಡ್ಕೊಂಡು ಕಾಫಿ ಕುಡಿತಾ ಇದ್ರೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನನಗಂತೂ ಈ ರೆಸಾರ್ಟ್ ಬಹಳನೇ ಇಷ್ಟ ಆಯಿತು. ನಿಮಗೂ ಖಂಡಿತ ಇಷ್ಟ ಆಗುತ್ತೆ. ನನ್ನ ನೆಕ್ಸ್ಟ್ ವಿಡಿಯೋ Hampi ಪಾರ್ಟ್ 2ನಲ್ಲಿ ವಿಜಯ ವಿಠಲ ಟೆಂಪಲ್ ಕರ್ಕೊಂಡು ಹೋಗ್ತೀನಿ. ಫಾಲೋ ಮಾಡೋದನ್ನು ಮರಿಬೇಡಿ. ಹಾಗೆ ಎಲ್ಲರ ಹತ್ರ ಶೇರ್ ಮಾಡಿ, ಎಲ್ಲರಿಗೂ ಹೆಲ್ಪ್ ಆಗಲಿ.